ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ರೀಡೇಥಾನ್ ಕಾರ್ಯಕ್ರಮದ ಅಡಿಯಲ್ಲಿ ಐದನೇ ತರಗತಿ ಮಕ್ಕಳು ಒಂದು ಕಥೆಯನ್ನ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಶಾಂತವಾಗಿ ಕೇಳಿಸ್ಕೋಬೇಕು.
ನನ್ನ ಹೆಸರು ಕೆ ಅಮೃತ. ನಾನು ಐದನೆಯ ತರಗತಿ ಓದುತ್ತಿದ್ದೇನೆ. ಕಥೆಯ ಹೆಸರು ಮೂರು ಮೀನುಗಳು. ಒಂದು ಸುಂದರವಾದ ಹಳ್ಳ ಇತ್ತು. ಆ ಹಳ್ಳದಲ್ಲಿ ಮೂರು ಮೀನುಗಳು ಸುಖವಾಗಿ ಜೀವನ ಮಾಡುತ್ತಿದ್ದವು. ದಿನಗಳು ಕಳೆದಂತೆ ಹಳ್ಳದ ನೀರು ಸ್ವಲ್ಪ ಕಡಿಮೆ ಆಯಿತು. ಮೂರನೇ ಮೀನು ಹೇಳಿತು, ನೀರು ಕಡಿಮೆ ಆಗ್ತಿದೆ, ನಾವು ಬೇರೆ ಕಡೆ ಹೋಗೋಣ. ಆದರೆ ಒಂದನೆಯ ಮತ್ತು ಎರಡನೇ ಮೀನು ಕೇಳಲಿಲ್ಲ. ಇದರ ಮೂರನೇ ಮೀನು ಹರಿಯುವ ನೀರಿನಲ್ಲಿ ಬೇರೆ ಕಡೆ ಹೋಯಿತು. ದಿನಗಳು ಕಳೆದಂತೆ ಎರಡನೇ ಮೀನು ಹಳ್ಳದ ನೀರು ಇನ್ನೂ ಸ್ವಲ್ಪ ಕಡಿಮೆ ಆಯಿತು. ಒಂದನೆಯ ಮೀನು ಎರಡನೇ ಮೀನಿಗೆ, ನಾವು ನಮ್ಮ ಗೆಳೆಯರ ಹತ್ತಿರ ಹೋಗೋಣ, ಒಳ್ಳೆಯದು. ಆದರೆ ಎರಡನೇ ಮೀನು ತನ್ನ ಮಾತನ್ನು ಕೇಳಲಿಲ್ಲ. ಒಂದನೆಯ ಮೀನು ಕಷ್ಟದಿಂದ ಅಲ್ಲಿಂದ ಹೋಯಿತು. ಸ್ವಲ್ಪ ದಿನಗಳ ನಂತರ ನೀರು ತುಂಬಾ ಕಡಿಮೆ ಆಯಿತು. ಎರಡನೇ ಮೀನು ತಾನು ಕೂಡ ಬೇರೆ ಕಡೆ ಹೋಗಬೇಕು ಎಂದು ಯೋಚಿಸಿತು. ನೀರು ಬತ್ತಿ ಹೋದ ಕಾರಣ ಹೋಗಲಾರಿತು. ಅದೇ ಸಮಯಕ್ಕೆ ಒಂದು ಹದ್ದು ಅಲ್ಲಿ ಆಹಾರ ಹುಡುಕುತ್ತಾ ಬಂದಿತು. ಹಳ್ಳ ಹಳ್ಳದಲ್ಲಿ ಮೀನನ್ನು ನೋಡಿ ಖುಷಿಯಿಂದ ಕೆಳಗಿಳಿಯಿತು. ಮೀನು ಮೀನನ್ನು ಹಿಡಿದು ಹಾರಿ ಹೋಯಿತು. ಸಮಯವನ್ನು ಅರ್ಥ ಮಾಡಿಕೊಳ್ಳದೆ ಎರಡನೇ ಮೀನು ತನ್ನ ಜೀವವನ್ನು ಕಳೆದುಕೊಂಡಿತು. ಇದರಿಂದ ತಿಳಿಯುವ ನೀತಿ ಎಂದರೆ ಅಪಾಯವನ್ನು ಅರಿತು ಮುಂದಾಲೋಚನೆಯಿಂದ ಉಪಾಯದಿಂದ ಪಾರಾಗಬೇಕು.
ಮಕ್ಕಳೇ, ಕತೆ ಕೇಳಿದಿರಲ್ವಾ? ಕೇಳಿ ಖುಷಿ ಆಯ್ತಾ ನಿಮಗೆಲ್ಲ? ಈಗ ನಾ ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರ ಹೇಳ್ತೀರಾ? ಹಳ್ಳದಲ್ಲಿ ಎಷ್ಟು ಎಷ್ಟು ಮೀನುಗಳು ವಾಸವಾಗಿದ್ವು?
ಮೂರು ಮೀನುಗಳು ವಾಸವಾಗಿದ್ದವು.
ಮೂರನೇ ಮೀನು ಬಿಟ್ಟು ಹೋಗೋದಕ್ಕೆ ಕಾರಣ ಏನು?
ನೀರು ಕಡಿಮೆ ಆಗ್ತಿದೆ, ಅದಕ್ಕೆ ಬಿಟ್ಟು ಹೋಗ ಹೋಯಿತು.
ಆ ಆ ಎರಡನೇ ಮೀನು ಏನು ಮಾಡಿತ್ತು?
ನಾವು ನಮ್ಮ ಗೆಳೆಯರ ನಾವು ನಮ್ಮ ಗೆಳೆಯರ ಹತ್ತಿರ ಹೋಗೋಣ, ಇಲ್ಲಿ ಇರೋದು ಕಷ್ಟ ಆಗುತ್ತಿದೆ.
ಆ ಆಗ ಮೂರ ಮೀನು ಏನು ಮಾಡಿತ್ತು?
ಅಲ್ಲಿ ಅಲ್ಲಿಂದ ಹೋಯಿತು.
ನೀರು ಕಡಿಮೆ ಆದ ನಂತರ ಕೊನೆಗುಳಿದ ಮೀನು ಏನು ಯೋಚಿಸಿತು?
ನಾನು ನಮ್ಮ ಗೆಳೆಯರ ಹತ್ತಿರ ಹೋಗೋಣ.
ಅದು ಹೋಗಲು ಸಾಧ್ಯವಾಯಿತೇ? ಆಮೇಲೆ ಅದರ ಸ್ಥಿತಿ ಏನಾಯಿತು?
ಹದ್ದು ಬಂದು ಅದನ್ನು ಎತ್ತಿಕೊಂಡು ಹೋಯಿತು.
ಇದರಿಂದ ನೀವೇನ್ ಅರ್ಥ ಮಾಡ್ಕೊಂಡಿದ್ದೀರಾ?
ನಾವು
ನಾವೇ ಕಷ್ಟದ ಸಮಯದಿಂದ ಪಾರಾಗಬೇಕು.